ಸೊಕ್ಕಿನಿಂದ ಪಡೆಯಲಾಗದು, ಜ್ಞಾನವನ್ನು ಒಂಟಿಯಾಗಿ ಪಡೆಯಲಾಗದು, ಮುಕ್ತಿಯನ್ನು ಭಕ್ತಿ ಇಲ್ಲದೆ.
ಸದಸ್ಯರಾದಂತಹ ಶ್ರೀನಿವಾಸ್ ಅವರಿಗೆ ಮತ್ತು ರಾಮೋಜಿಗೌಡರು ಕೂಡ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆ ಮಾಡ್ತಾ ಇದ್ದೇನೆ. ಮತ್ತು ಈ ಕಾರ್ಯಕ್ರಮದ ನೇತೃತ್ವವಾದಂತಹ ಎಲ್ಲ.
ಸರ್, ಭಾಳ ಅಂದ್ರೆ ಭಾಳ ಖುಷಿಯಾಗಿದೆ ಸರ್. ಈ ನನ್ನ ಪ- ಪ್ರ- ಪ- ಪ್ರಶಸ್ತಿಗೆ ಪರಿಗಣಿಸಕ ನಮ್ಮ ಜಿಲ್ಲಾ ಸ ಇದು ಸಾರಿ ರಾಜ್ಯ ಸಂಘದ ರಾಜ್ಯಾಧ್ಯಕ್ಷರು, ಆಮೇಲೆ ಜಿಲ್ಲಾ ಸಂಘದ ಜಿಲ್ಲಾಧ್ಯಕ್ಷರು, ಆಮೇಲೆ ನಮ್ಮ ಕುರುಗೋಡು ಸಂಘ ಆಗಿರ್ಬೋದು, ನಮ್ಮ ಬಳ್ಳಾರಿ ಪೂರ್ವ ಸಂಘ ಆಗಿರ್ಬೋದು, ನನ್ನ ಕಿರು ಶೈಕ್ಷಣಿಕ ಸೇವೆಯನ್ನು ಪರಿಗಣಿಸಿ ರಾಜ್ಯ ಮಟ್ಟದಲ್ಲಿ ಆ, ಶಿಫಾರಸು ಮಾಡಿರ್ತಕ್ಕಂಥ ಎಲ್ಲರಿಗೂ ಮೊದಲನೇದಾಗಿ ಧನ್ಯವಾದಗಳನ್ನು ನಾನು ತಿಳಿಸ್ತೀನಿ ಸರ್.
ಬರ್ರಿ ಸರ್, ನೀವು ಬರ್ರಿ
ಹಾಂ.
ಇನ್ನೊಂದು ಏನಪ್ಪ ಅಂದ್ರೆ, ನಾನು ನನ್ನ ಶೈಕ್ಷಣಿಕ ಕಿರು ಸೇವೆಯನ್ನು ಹೇಳ್ಬೇಕಂದ್ರೆ, ನಾನು ಎರಡು ಸಾವಿರದ ಹತ್ತರಲ್ಲಿ ನೇಮಕಾತಿ ಒಂದು ಆ, ಕೇವಲ ಒಂದೇ ಒಂದು ಕೊಠಡಿ ಸರ್ ಶಾಲೆಯಲ್ಲಿ. ಇವತ್ತು ಎರಡು ಕ್ಲಾಸ್ ರೂಮು, ಒಂದು ಹೆಡ್ ಮಾಸ್ಟರ್ ರೂಮು, ಆಮೇಲೆ ಶಾಲಾ ಕಂಪೌಂಡು, ಆಮೇಲೆ ಮಕ್ಕಳಿಗೆ ವಾಟರ್ ಪ್ಯೂರಿಫೈಯರ್, ಕುಡಿಯೋ ನೀರು, ಆಮೇಲೆ ಎಫ್ ಎಲ್ ಎನ್ ಮುಕ್ತ ಶಾಲೆ ಮಾಡೀವಿ ಸರ್ ನಾವು. ಟೋಟಲ್ ಮೂವತ್ತು ಮಕ್ಕಳು ಅದಾವೆ ಸರ್. ಇಬ್ಬರು ಶಿಕ್ಷಕರು ಕಾರ್ಯನಿರ್ವಹಿಸತ್ತೀವಿ ಸರ್. ಸುಮಾರು ಎರಡು ಸಾವಿರದ ಹತ್ತರಿಂದ ಎರಡು ಸಾವಿರದ ಹದಿನಾರರವರೆಗೆ ಒಂದರಿಂದ ಒಂದೂವರೆ ಲಕ್ಷ ರೂಪಾಯಿ ಅಮೌಂಟ್ ನನ್ನ ಸ್ವಂತ ವೈಯಕ್ತಿಕವಾಗಿ ಶಾಲೆಗೋಸ್ಕರ, ಶಾಲೆ ಅಭಿವೃದ್ಧಿಗೋಸ್ಕರ. ಇವತ್ತು ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಮಕ್ಕಳು ನಮಗೆ ಅನ್ನ ಹಾಕ್ತಾರೋ ಗೊತ್ತಿಲ್ಲ, ಇವತ್ತು ನಮ್ಮ ಶಾಲೆಯಲ್ಲಿ ಇರ್ತಕ್ಕಂಥ ಮಕ್ಕಳು ನಮ್ಗೆ ಅನ್ನ ಹಾಕತ್ತಾರ ಅನ್ನೋ ಒಂದು ಮನೋದೃಷ್ಟಿಯಿಂದ ನಾವು ಇವತ್ತು ಒಳ್ಳೆ ಅಭಿವೃದ್ಧಿ ಮಾಡತ್ತೀವಿ ಸರ್ ಶಾಲೆ.
ಕನ್ನಡ ಶಾಲೆಗಳು ನ- ಈಗೆಲ್ಲ ತುಂಬ ಪಾಪ ನಶಿಸ್ತಾ ಇದೆ, ತಾವು ಏನು ಹೇಳ್ತಾರೆ ಶಿಕ್ಷಕ?
ಸರ್, ಕನ್ನಡ ಶಾಲೆಗಳನ್ನು ಇನ್ನೂ ಹೆಚ್ಚೆಚ್ಚಾಗಿ ಬೆಳಿಬೇಕು. ಅದಕ್ಕೋಸ್ಕರ ನಾವು ಶಾಲೆಯಲ್ಲಿ ಶಾಲಾ ವಾತಾವರಣವನ್ನು ನಾವು ಶಿಕ್ಷಕರಾದವರು ಆ, ಪರಿವರ್ತನೆ, ಬದಲಾವಣೆ ಮಾಡ್ಬೇಕು ಅನ್ನೋದು ನನ್ನ ಆಶಯ ಸರ್.
ಸರ್.
ಸರ್. ನಾನು ನಿಜವಾಗ್ಲೂ ಈ ನಮ್ಮ ಕಲ್ಯಾಣ ಕರ್ನಾಟಕದಲ್ಲಿ, ಅದು ಬಳ್ಳಾರಿ ಜಿಲ್ಲೆಯಲ್ಲಿ, ಅದು ಬಳ್ಳಾರಿ ತಾಲೂಕಿನಲ್ಲಿ ಬಾಲಯ್ಯ ಕ್ಯಾಂಪ್ ಅಂತಕ್ಕಂಥ ಭಾಳ ಸಣ್ಣದಾಗಿರ್ತಕ್ಕಂಥ ಹಳ್ಳಿ ಸರ್. ಆ ಹಳ್ಳಿಯಲ್ಲಿ ನಿಜವಾಗ್ಲೂ ಇರ್ತಕ್ಕಂಥ ಬಹುತೇಕ ಒಂದೇ ಕೋಮಿನಲ್ಲಿರ್ತಕ್ಕಂಥ ಒಂದು ಜನಾಂಗ ಅಲ್ಲಿ ವಾಸ ಮಾಡ್ತದೆ. ಅಲ್ಲಿರ್ತಕ್ಕಂಥ ಪರಿಶಿಷ್ಟ ಪಂಗಡದವರು. ಆ ಇಲ್ಲಿರ್ತಕ್ಕಂಥ ಏನು ಹಳ್ಳಿಯಲ್ಲಿರ್ತಕ್ಕಂಥ ಸುಮಾರು ಒಂದು ಐವತ್ತು ಮನೆಗಳು ಅದಾವು. ಐವತ್ತು ಮನೆಯಲ್ಲಿರ್ತಕ್ಕಂಥ ಮಕ್ಕಳು ಮೂವತ್ತು ಮಕ್ಕಳು ಸದ್ಯನ ದಾಖಲಾತಿ ಆಗಿದೆ. ಮೂವತ್ತು ಮಂದಿ ದಾಖಲಾತಿ ಆಗಿರ್ತಕ್ಕಂಥ ಮಕ್ಕಳು ಮೂವತ್ತು ಹಾಜರಾತಿ ಆಗ್ತದೆ. ಹಾಜರಾತಿ ಮೂವತ್ತು ಮಕ್ಕಳಿಗೆ ಓದಲಿಕ್ಕೆ, ಬರೀಲಿಕ್ಕೆ ಮತ್ತು ಆ ಮಾತು ನೆಕ್ಸ್ಟ್ ಲೆಕ್ಕಾಚಾರ ಮಾಡಲಿಕ್ಕೆ ಎಫ್ ಎಲ್ ಎನ್ ಅಂತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಸರ್. ಹಾಗಾಗಿ ಭಾಳಷ್ಟು ನೀಟಾಗಿ ಕಲಿಸಿದ್ದಾರೆ. ಹಾಗಾಗಿ ನಮಗೇನು ಖುಷಿ ಅಂದ್ರೆ ನಿಜವಾಗಲಿರ್ತಕ್ಕಂಥ ಒಂದು ಪ್ರತಿಭೆ, ಉತ್ತಮವಾಗಿರ್ತಕ್ಕಂಥ ಒಂದು ಪ್ರತಿಭೆಗೆ ಸಿಕ್ಕಿರ್ತಕ್ಕಂಥ ಒಂದು ಗೌರವ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾರೆ ಸರ್. ಇಂಥವ್ರು ಎಲೆಮರೆಕಾಯಾಗಿ ನೂರಾರು ಜನರಿಗೆ ಇದ್ದಾರೆ ಸರ್. ಅವರನ್ನು ಪತ್ತೆ ಹಚ್ತಕ್ಕಂಥ ಕೆಲಸ ನಮ್ಮ ಇಲಾಖೆ ಮಾಡ್ತಾ ಇದೆ. ಅದಕ್ಕೆ ಸಂತೋಷ ಪಡ್ತಾ ಇದ್ದಾವೆ. ಇವ್ರ ಮುಖೇನ ನಿಜವಾಗ್ಲೂ ಇರ್ತಕ್ಕಂಥ ನಮ್ಮಲ್ಲಿ ಬಳ್ಳಾರಿ ಜಿಲ್ಲೆಯ ಶಿಕ್ಷಕರು ನಿಜವಾಗಲೂ ಇವರನ್ನು ನೋಡಿ ಇರ್ತಕ್ಕಂಥ ಇನ್ನೂ ಅತಿ ಹೆಚ್ಚಿನ ರೀತಿಯಲ್ಲಿ ಪ್ರಶಸ್ತಿಗೆ ಮುಂದಿನ ದಿನಗಳಲ್ಲಿ ಭಾಜನರಾಗ್ತಾರೆ ಅಂತಕ್ಕಂಥ ನಂಬಿಕೆ, ವಿಶ್ವಾಸ ನನಗಿದೆ ಸರ್.
Thank you sir.
ಹ್ಞೂ.
ನನಗೆ ತುಂಬ ಖುಷಿ ಆಗ್ತಾ ಇದೆ ಸರ್. ಯಾಕಂದರೆ ನಮ್ಮ ಬಳ್ಳಾರಿ ಜಿಲ್ಲೆ ಅಂದರೆ ಹಿಂದುಳಿದ ಜಿಲ್ಲೆ ಅಂತೇಳಿ ಭಾವಿಸ್ತಾ ಇದ್ದಾರೆ ಈ ಬೆಂಗಳೂರು ಭಾಗದವರು. ಸೊ ಹಂಗಾಗಿ ನಮ್ಮ ಜಿಲ್ಲೆಯಿಂದ ಅದರಲ್ಲಿ ವಿಶೇಷವಾಗಿ ಏನು ದಲಿತರೇ ವಾಸ ಮಾಡ್ತಕ್ಕಂಥ ಒಂದು ಕ್ಯಾಂಪಲ್ಲಿ ಎರಡು ಸಾವಿರ ಹತ್ತರಲ್ಲಿ ಅಪಾಯಿಂಟ್ ಆಗಿ ಕೇವಲ ಒಂದು ರೂಮ್ ಇರ್ತಕ್ಕಂಥ ಒಂದು ಶಾಲೆಯನ್ನು ಇವತ್ತು ಸುಮಾರು ಮೂರರಿಂದ ನಾಲ್ಕು ರೂಮ್ಗಳನ್ನು ಅಲ್ಲಿ ಗ್ರಾಮ ಪಂಚಾಯತಿ ವತಿಯಿಂದ, ಹಾಗೆ ತಾಲೂಕು ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಮತ್ತು ನಮ್ಮ ಶಿಕ್ಷಣ ಇಲಾಖೆ ವತಿಯಿಂದ ನಾಲ್ಕು ರೂಮ್ಗಳನ್ನು ಮಾಡಿದ್ದಾರೆ. ಆಮೇಲೆ ಗ್ರಾಮ ಪಂಚಾಯತಿಯಿಂದ ಕಾಂಪೌಂಡನ್ನು ಮಾಡಿಸಿ ಅಲ್ಲಿ ಹೆಂಗಿತ್ತು ಸರ್ ಅಂದ್ರೆ ಮೊದಲನೇ ವಾತಾವರಣ ಆ ಶಾಲೆಗೆಲ್ಲ ಹಾವುಗಳು ಚೇಳು ಬರ್ತಾಯಿದ್ವು, ನಾಗರಹಾವುಗಳು ಎಷ್ಟೋ ಸರಿ ಬೇರೆ ಬೇರೆ ಅವರು ಊರುಗಳ ಕಡೆಯಿಂದ ಆ ಹಾವುಗಳನ್ನ ಹಿಡಿಸಿ ಹೊರಗಡೆ ಕಳಿಸಿರ್ತಕ್ಕಂಥ ಉದಾಹರಣೆಗಳು ನಾವು ನೋಡಿದ್ವಿ ಸರ್, ಕಣ್ಣಾರೆ ನೋಡಿದ್ವಿ. ಸೊ ಅಂಥ ಒಂದು ಶಾಲೆನ ಇವತ್ತು ತಾವುಗಳು ಬಂದು ನೋಡ್ಬೇಕು ಸರ್. ಆ ರೀತಿಯಾಗಿ ಅಭಿವೃದ್ಧಿ ಮಾಡಿದ್ದಾರೆ ಸರ್. ಜೊತೆಗೆ ಅಲ್ಲೇನೋ ಮೂವತ್ತರಿಂದ ಮೂವತ್ತೈದು ಮಕ್ಕಳು ದಾಖಲಾತಿ ಆಗಿದ್ದಾರೆ ಸರ್. ಅವರೆಲ್ಲರೂ ಪ್ರತಿದಿನ ಹಾಜರಾಗ್ತಾರೆ, ಆ ಸರ್ಕಾರ ಸವಲತ್ತುಗಳನ್ನು ಪ್ರತಿದಿನ ಪಡ್ಕೊಳ್ತಾ ಇದ್ದಾರೆ ಸೊ. ಆಮೇಲೆ ಎಫ್ ಎಲ್ ಎನ್ ಮುಕ್ತ ಶಾಲೆ ಸರ್ ಅದು. ಪ್ರತಿಯೊಂದು ಮಗುವಿಗೂ ಓದೋಕೆ ಬರುತ್ತೆ, ಬರೆಯೋಕೆ ಬರುತ್ತೆ ಮತ್ತು ಮಾತನಾಡ್ತಾರೆ, ಹಾಗೆ ಗುಣಾಕಾರ ಮಾಡ್ತಾರೆ ಸರ್. ಏನು ಗಣಿತದ ಮೂಲ ಪರಿಕಲ್ಪನೆಗಳಿದಾವಲ್ಲ ಅವುಗಳನ್ನು ಭಾಳ ನೀಟಾಗಿ ಮಾಡ್ತಾರೆ ಸರ್. ಸೊ ಆ ಒಂದು ಶಾಲೆಗೆ ಮಾನ್ಯ ನಮ್ಮ ಸಿ ಒ ಸಾಹೇಬರು,
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯದರ್ಶಿ
ಜಿಲ್ಲಾ ಪಂಚಾಯತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಾದಂಥ ನಕುಲ್ ಸಾಹೇಬರಾಗಿರ್ಬೋದು, ಆಮೇಲೆ ರಾಹುಲ್ ಸಾಹೇಬರಾಗಿರ್ಬೋದು, ಈಗಿರ್ತಕ್ಕಂಥ ಮೊಹಮ್ಮದ್ ಸುಮೇರ್ ಸರ್ ಆಗಿರ್ಬೋದು, ಎಲ್ಲರೂ ವಿಸಿಟ್ ಮಾಡಿದ್ದಾರೆ ಸರ್.
ಸಮೀರ್ ಸಮೀರ್.
ಆಮೇಲೆ ನಮ್ಮ ಡಿ ಡಿ ಪಿ ಮೇಡಮ್ ಅವರು ವಿಸಿಟ್ ಮಾಡಿದ್ದಾರೆ. ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಶಾಲೆ ಸರ್. ಒಳ್ಳೆ ಪರಿಸ ಒಳ್ಳೆ ಕಲಿಕೆಗೆ ಪೂರಕವಾಗಿರ್ತಕ್ಕಂಥ ಒಂದು ವಾತಾವರಣ ಸೃಷ್ಟಿ ಮಾಡಿದ್ದಾರೆ. ಸೊ ಹಂಗಾಗಿ ನಮಗೆ ತುಂಬ ಖುಷಿ ಆಗ್ತದೆ. ಇವತ್ತು ರಾಜ್ಯ ಮಟ್ಟದ ಪ್ರಶಸ್ತಿ ಪಡ್ಕೊಂಡ್ರೆ ಆತನ ಒಂದು ಶ್ರಮ ಕಾರಣ. ಸುಮಾರು ಒಂದೂವರೆಯಿಂದ ಎರಡು ಲಕ್ಷ ಖರ್ಚು ಮಾಡಿದ್ದಾರೆ ಸರ್ ಶಾಲೆಗೆ. ಅದು ನಿಜ ಸರ್, ಯಾವುದೇ ಉತ್ಪ್ರೇಕ್ಷೆ ಇಲ್ಲ. ನಾವೆಲ್ಲ ನಮ್ಮ ಜಿಲ್ಲಾಧ್ಯಕ್ಷರು, ನಮ್ಮ ಟೀಮ್, ನಮ್ಮ ಕುರುಗೋಡು ನಮ್ಮ ನಿಂಗಪ್ಪ ಸರ್ ಜಿಲ್ಲಾಧ್ಯಕ್ಷರು ಸರ್, ಬಳ್ಳಾರಿ ಜಿಲ್ಲಾಧ್ಯಕ್ಷರು, ನಮ್ಮ ಕುರುಗೋಡು ಟೀಮ್ ತುಕಾರಾಮ್ ಆಗಿರ್ಬೋದು, ನಾವಾಗಿರ್ಬೋದು, ನಮ್ಮ ಮಾರಪ್ಪಣ್ಣರ ನಮ್ಮ ಟೀಮ್ ಟೋಟಲ್ ಆಗಿ ನಾವು ಆ ಶಾಲೆ ವಿಸಿಟ್ ಮಾಡಿ ಡಿ ಡಿ ಪಿ ಮೇಡಮ್ ಅವರು ವಿಸಿಟ್ ಮಾಡಿದ್ದಾರೆ. ಅದಕ್ಕೆ ಪೂರಕವಾಗಿರ್ತಕ್ಕಂಥ ಏನು ಜಿಲ್ಲಾ ಮಟ್ಟದಲ್ಲಿ ಲಾಸ್ಟ್ ಟೈಮ್ ಪಡ್ಕೊಂಡ್ರು ಸರ್. ಅದೇ ರೀತಿ ಈ ಸರಿ ಲಾ ರಾಜ್ಯ ಮಟ್ಟಕ್ಕೆ ಹಾಕಿದ್ದಾರೆ. ಸೊ ಅದನ್ನು ಪರಿಗಣಿಸಿ ನಮ್ಮ ಶಿವ ಸಾಹೇಬರು ಭಾಳ ಚೆನ್ನಾಗಿದೆ, ಉತ್ತಮವಾಗಿರ್ತಕ್ಕಂಥ ಶಾಲೆ ಅಂತ ಹೇಳಿ ಶಿಫಾರಸು ಮಾಡಿದ್ರು ಸರ್. ಸೊ ಹಂಗಾಗಿ ಆ ಶಿಫಾರಸು ಮಾಡೋದಕ್ಕೊಂದು ಇವತ್ತು ಆಯ್ಕೆ ಆಗಿದೆ, ಬೆಲೆ ಬಂದಿದೆ ಸರ್ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ ತಮ್ಮೊಂದು ಉದಯ ವಾಹಿನಿ ಈಗ ಈ ಒಂದು ಸಂದರ್ಭದಲ್ಲಿ ನಾನು ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ ಸರ್.
ಬಂದೆ ಬಂದೆ ಬಂದೆ.
Thanks. ಈಗ ಲೇಟ್ ಆದ್ರೆ ನೋಡಪ್ಪ, ಲೇಟೆಸ್ಟ್ ಅಂತಾರಲ್ಲ ಹಂಗೆ.
ನಿಮಿಷ ಹಂಗೆ ತಗೊಳ್ಳಿ ಫೋಟೋ ತಗೋ. ಹಂಗೆ ರೀ, ಒಂದು ಫೋಟೋ ತಗೋ. ಹಂಗೆ ರೀ ಸರ್,
ಏ ಅಪ್ಪೋ, ಈ ಕಡೆ ಬಾ ಪಾಪ.
ಅಲ್ಲೇ ಅಂಕಲ್ ಅಲ್ಲೇ.
ಹಂಗೆ ರೀ, ಹಂಗೆ ರೀ, ಹಂಗೆ. Okay.